ಶಿರಸಿ ತಾಲೂಕಿನ ಮತ್ತಿಘಟ್ಟ ಕೆಳಗಿನ ಕೇರಿಯಲ್ಲಿ ಉಂಟಾದ ಭೂಕುಸಿತದಿಂದ ಸಮರ್ಪಕ ರಸ್ತೆ ಇಲ್ಲದೆ ತೊಂದರೆಯಾಗಿದ್ದು, ಕೂಡಲೇ ಸ್ಥಳಕ್ಕೆ ಡಿಸಿ, ಶಾಸಕರು ಭೇಟಿ ನೀಡಬೇಕು, ರಸ್ತೆ ದುರಸ್ತಿಗೆ ಕ್ರಮವಹಿಸಬೇಕು ಎಂದು ಆಗ್ರಹಿಸಿ ಕೆಳಗಿನಕೇರಿಯ ಗ್ರಾಮಸ್ಥರು ಕಾರವಾರದ ಡಿಸಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು.
ಭೂಕುಸಿತದಿಂದಾಗಿ ಬೃಹತ್ ಕಂದಕ ನಿರ್ಮಾಣವಾಗಿದ್ದರ ಪರಿಣಾಮವಾಗಿ ಕಳೆದ ಮಳೆಗಾಲದ ಹದಿನೈದು ದಿನಗಳ ಕಾಲ ದ್ವೀಪವಾಗಿ ಬೇರೆಡೆಗೆ ಸಂಪರ್ಕವೇ ಇಲ್ಲದವಾಗಿತ್ತು. ಶಿರಸಿ ಅಂಕೋಲಾ ತಾಲೂಕಿನ ಗಡಿ ಪ್ರದೇಶ ಮತ್ತಿಘಟ್ಟ ಕೆಳಗಿನಕೇರಿ ಸಮೀಪದ ಕುಗ್ರಾಮಗಳಾದ ಮಾಡನಮನೆ, ಉಂಬಳಕೇರಿ, ಗುಂಡೆಪ್ಪ, ನರಸೇಬೈಲ ಸೇರಿದಂತೆ ಆರಕ್ಕೂ ಅಧಿಕ ಹಳ್ಳಿಗಳಿಗೆ ಈ ರಸ್ತೆ ಮಾರ್ಗವೊಂದೇ ಸಂಪರ್ಕದ ದಾರಿಯಾಗಿದೆ. ಮಳೆಗಾಲ ಆರಂಭವಾಗುವುದರೊಳಗೆ ಈ ರಸ್ತೆಯನ್ನು ದುರಸ್ತಿ ಮಾಡಿಕೊಡಬೇಕು. ಅದಿಲ್ಲವಾದಲ್ಲಿ ಈ ಊರುಗಳ ಜನರು ಮಳೆಗಾಲದಲ್ಲಿ ಬೇರೆಡೆ ಬರಲು ಸಾಧ್ಯವಾಗದ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ ಎಂದು ಹೇಳಿದರು. ಈ ವೇಳೆ ಮಾತನಾಡಿದ ಅನಂತಮೂರ್ತಿ ಹೆಗಡೆ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ, ಕಳೆದ ವರ್ಷದ ಜುಲೈ ತಿಂಗಳಲ್ಲಿ ಮಳೆ ಜೋರಿದ್ದಾಗ ಈ ರಸ್ತೆಯಲ್ಲಿ ಭೂಕುಸಿತವಾಗಿ ರಸ್ತೆ ಸಂಪರ್ಕವೇ ಕಡಿದು ಹೋಗಿದೆ. ಮಳೆಗಾಲದ ಆ ದಿನಗಳಲ್ಲಿ ಗ್ರಾಮಸ್ಥರು ಅನುಭವಿಸಿದ ಸಮಸ್ಯೆ ಅಷ್ಟಿಷ್ಟಲ್ಲ. ರಸ್ತೆ ಇರದ ಕಾರಣ ಮಳೆಗಾಲದಲ್ಲಿ ಅನಾರೋಗ್ಯಕ್ಕೆ ಒಳಗಾದವರನ್ನು ಈ ಹಳ್ಳಿಯ ಜನತೆ ಕಂಬಳಿಯಲ್ಲಿ ಕಟ್ಟಿ ಐದು ಕಿಲೋಮೀಟರ್ ಹೊತ್ತು ತಂದು ಆ ಬಳಿಕ ವಾಹನದ ಮೂಲಕ ಶಿರಸಿ ಆಸ್ಪತ್ರೆಗೆ ಕರೆತಂದಿದ್ದಾರೆ. ಇದೇ ರೀತಿ ಮರದಿಂದ ಬಿದ್ದ ವ್ಯಕ್ತಿಯನ್ನು ಹೊತ್ತು ಸಾಗಿಸಿದ್ದಾರೆ. ಆದರೆ ದುರದೃಷ್ಟವಶಾತ್ ಆತ ಸಾವನ್ನಪ್ಪಿದ್ದಾನೆ. ಘಟನೆ ನಡೆದು ಇಪ್ಪತ್ತು ದಿನಗಳ ಬಳಿಕ ಜನಪ್ರತಿನಿಧಿಗಳು, ಉಪವಿಭಾಗಾಧಿಕಾರಿ ಸೇರಿದಂತೆ ಹಲವರಲ್ಲಿ ರಸ್ತೆ ರಿಪೇರಿ ಮಾಡಿಕೊಡುವಂತೆ ವಿನಂತಿಸಲಾಗಿದೆ. ಆದರೆ ಗ್ರಾಮಕ್ಕೆ ಯಾರೂ ಬಂದಿಲ್ಲ. ಸ್ವತಃ ಕ್ಷೇತ್ರದ ಶಾಸಕರು ಸಹ ಭೇಟಿ ನೀಡಿಲ್ಲ ಎಂದು ಅಸಮಾಧಾನ ಹೊರಹಾಕಿದರು. ಊರವರೇ ಅನಿವಾರ್ಯವಾಗಿ ರಸ್ತೆ ಕುಸಿದಲ್ಲಿ ಒಂದು ಜೀಪ್ ದಾಟಿಸಬಹುದಾದ ರಸ್ತೆಯನ್ನ ಮಾಡಿಕೊಂಡಿದ್ದಾರೆ. ಸ್ಥಿತಿ ಈ ಮಳೆಗಾಲದಲ್ಲಿ ಮತ್ತೆ ಭೂಕುಸಿತವಾಗಿ ರಸ್ತೆ ಸಂಪರ್ಕ ಸಂಪೂರ್ಣ ಸ್ಥಗಿತಗೊಳ್ಳುವುದು ಖಚಿತ. ಹೀಗಾಗಿ ಈಗಲಾದರೂ ಈ ಗ್ರಾಮಗಳಿಗೆ ಶಾಶ್ವತ ರಸ್ತೆ ನಿರ್ಮಿಸಿಕೊಡಬೇಕು ಎಂದು ಆಗ್ರಹಿಸಿದರು.
ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಭೂಕುಸಿತ ಉಂಟಾಗಿ ಹದಿನೈದರಿಂದ ಒಂದು ತಿಂಗಳ ಕಾಲ, ಹದಿನೈದು ದಿವಸದಿಂದ ಒಂದು ತಿಂಗಳ ಕಾಲ ರಸ್ತೆ ಸಂಪರ್ಕ ಕಟ್ಟಾಗತ್ತೆ. ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಸೇರಿಕೊಂಡು ಒಂದು ಕಂಬಳಿಯಲ್ಲಿ ಹೊತ್ಕೊಂಡು ಒಬ್ಬ ರೋಗಿಯನ್ನು ತೆಗೆದುಕೊಂಡು ಹೋಗಿ ಆಸ್ಪತ್ರೆ ಸೇರಿಸಿದ್ದಾರೆ. ದುರದೃಷ್ಟವಶಾತ್ ಲೇಟ್ ಆಗಿದ್ದರಿಂದ ಆ ವ್ಯಕ್ತಿ ಸಾವನ್ನಪ್ತಾನೆ. ಇದು ಕೂಡ ಒಂದು ಅತ್ಯಂತ ದುಃಖದ ಘಟನೆ ಇದೆ. ಮಕ್ಕಳಿಗೆ ಶಾಲೆ ಹೋಗ್ಲಿಕ್ಕೆ ಕೂಡ ಸಮಸ್ಯೆ ಇದೆ, ಆಸ್ಪತ್ರೆ ಹೋಗ್ಲಿಕ್ಕೆ ಕೂಡ ಸಮಸ್ಯೆ ಇದೆ. ಒಂದು ಚಿಕ್ಕದಾದಂಥ ಒಂದು ರಸ್ತೆ ಹಿಡ್ಕೊಂಡಿದೆ. ಈ ಮಳೆಗಾಲ ಬಂದರೆ ಆ ರಸ್ತೆ ಕಟ್ಟಾಗತ್ತೆ. ಈಗಾಗಲೇ ಜಾಗ ಹಸಿ ಇದೆ, ಅದು ಕಟ್ಟಾದರೆ ಆ ಮೂವತ್ತೆಂಟು ಕುಟುಂಬಕ್ಕೆ ಸಂಪರ್ಕ ತಪ್ಪೋಗತ್ತೆ. ಹಿಂದೆ ಎರಡು ವರ್ಷ ಅದೇ ರೀತಿ ಆಗಿತ್ತು. ಆದರೆ ಕೊನೆ ಸ ಪಕ್ಕದ ಸ್ವಲ್ಪ ಜಾಗ ಇತ್ತು, ಅದನ್ನು ಜೆ ಸಿ ಬಿಯಲ್ಲಿ ಅಗದು ರಸ್ತೆ ಮಾಡ್ಕೊಂಡಿದ್ರು. ಆದ್ರೆ ಏನಾಗಿದೆ, ಈ ಸಲ ಅಗಿಲಿಕ್ಕೆ ಬರೋದಿಲ್ಲ. ಪಕ್ಕದಲ್ಲಿ ಪಿ ಡಬ್ಲ್ಯೂ ಡಿ ರಸ್ತೆ ಬಂದ್ಬಿಟ್ಟಿದೆ, ಟಾರ್ ರೋಡ್ ಬಂದ್ ದರೆ ಮೇಲೆ ಟಾರ್ ರೋಡ್ ಬಂದಿದೆ, ಅದನ್ನ ಅಗಿಲಿಕ್ಕೆ ಆಗೋದಿಲ್ಲ. ಆದ್ರಿಂದ ಅವರಿಗೆ ಆ ರಸ್ತೆಯನ್ನ, ಹಳೆ ರಸ್ತೆಯನ್ನೇ ಅವರಿಗೆ ರಿಟೈನಿಂಗ್ ವಾಲ್ ಮಾಡಿ ರಸ್ತೆ ಕಟ್ಕೊಡ್ಬೇಕು.
ಆದ್ರಿಂದ ನಾವು ಆಗ್ರಹ ಮಾಡ್ತಾ ಇದ್ದೇವೆ, ಸನ್ಮಾನ್ಯ ಉಸ್ತುವಾರಿ ಸಚಿವರು ಬರಬೇಕು, ಶಾಸಕರು ಬರಬೇಕು, ಹಾಗೆ ಡಿ ಸಿ ಅವರು ತಕ್ಷಣ ಬರಬೇಕು. ಆ ಊರಿನಲ್ಲಿ ಗಿರಿಜನ ಇದ್ದಾರೆ, ಹಾಗೆ ಎಸ್ ಸಿ ಎಸ್ ಟಿಗಳಿದ್ದಾರೆ, ಇವರ ಸಿದ್ಧಿಗಳ ಕುಟುಂಬ ಹೆಚ್ಚಾಗಿದೆ, ಅವರೆಲ್ಲ ಎಸ್ ಎಸ್ ಟಿಗಳು ಸೇರ್ತಾರೆ. ಇರ್ತದೆ. ಎರಡು ವರ್ಷದಿಂದ ಒಂದು ರೂಪಾಯಿ ಕೂಡ ಎಸ್ ಟಿ ಫಂಡ್ ಇವರಿಗೆ ಕೊಟ್ಟಿಲ್ಲ. ಸರ್ಕಾರ ಇವರಿಗೆ ಅನ್ಯಾಯ ಮಾಡ್ತಾ ಇದೆ. ಎಸ್ ಟಿ ಫಂಡನ್ನ ಇವ್ರಿಗೆ ಕೊಡ್ತಾ ಸರ್ಕಾರ ಕೊಡ್ತಾ ಇಲ್ಲ. ಆದ್ರಿಂದ ಸರ್ಕಾರಕ್ಕೊಂದು ಧಿಕ್ಕಾರ ಇರಲಿ. ದಯವಿಟ್ಟು ನಾವು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೇವೆ, ತಕ್ಷಣ ಅವರ ಎಸ್ ಟಿ ಫಂಡ್ ಬಿಡುಗಡೆ ಮಾಡಿ ಆ ರಸ್ತೆಯನ್ನ ಸರಿ ಮಾಡಿ ಅವರಿಗೆ ರಿಟೈನಿಂಗ್ ವಾಲ್ ಮಾಡಿ ರಸ್ತೆ ಮಾಡಿಕೊಡ್ಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಆಗ್ರಹ ಮಾಡ್ತಾ ಇದ್ದೇವೆ.
ಎರಡು ವರ್ಷದಿಂದ ಈ ರಸ್ತೆ ಕುಸಿದೋಗಿದೆ ಅನ್ನೋ ಕಷ್ಟನ ಅನುಭವಿಸ್ತಾ ಇದ್ದೇವೆ. ಯಾವ ಶಾಸಕರು ಇಲ್ಲ, ಯಾರು ಇಲ್ಲ. ನಮ್ಮ ಗ್ರಾಮ ಪಂಚಾಯತ್ ಪಿ ಡಿ ಅವರು ಬರ್ತಾರೆ, ರಿಬ್ಬನ್ ಕಟ್ತಾರೆ, ಹಾಗೆ ಹೋಗ್ತಾರೆ. ಶಾಸಕರಿಗೆ ಎಷ್ಟು ಸತಿ ಹೇಳಿದ್ರು ಶಾಸಕರು ಬ- ಬರುವುದಿಲ್ಲ. ಜಿಲ್ಲಾ ಊ- ಊರಿನ ಹತ್ರ ಕೂಡ ಬ- ಬ- ಬಂದರೂ ಕೂಡ ಶಾಸಕರು ನಮ್ಗೆ ಬಂದು ಹೇಗಿದ್ದೀರಿ ಏನು ನೋಡುವುದಿಲ್ಲ. ಒಂದು ಮ- ದೊಡ್ಡ ಮಳೆಗಾಲದಲ್ಲಿ ಒಂದು ಸಣ್ಣ ಘಟನೆ ನಡೀತು. ನಮ್ಮ ಮನೆ ಪಕ್ಕದಲ್ಲೇ ಅಚಾನಕವಾಗಿ ಅವಕ್ಕೆ ಆರಾಮಿಲ್ಲ ಆಗಿತ್ತು. ಯಾವುದೇ ಇದರಿಂದ ನಾವು ಎಲ್ಲ ಜನ ಸೇರಿ ಕಂಬಳಿ ಎಲ್ಲ ಕಟ್ಕೊಂಡು ಹೊತ್ಕೊಂಡು ಬಂದ್ವಿ. ಅರ್ಧಕ್ಕೆ ಪ್ರಾಣ ಬಿಟ್ಟರು ಅವರು. ಆ ಪರಿಸ್ಥಿತಿ ಇದೆ. ಏನೇ ಹೇಳಿದ್ರು ಕೂಡ ಯಾವ ಅಧಿಕಾರಿ ಕೂಡ ಬರಲ್ಲ, ಏನೋ ಯಾರು ಬರಲ್ಲ. ಹಾಗಾಗಿ ಜಿಲ್ಲಾ ಡಿ ಸಿ ಅವರು ಸ್ಥಳಕ್ಕೆ ಬರಲ್ಲಿವರೆಗೆ ಇಲ್ಲೇ ಧರಣಿ ಕುಳಿತೇವೆ. ನಮ್ಗೆ ಈ ಕೂಡಲೇ ಡಿ ಸಿ ಅವರು ಸ್ಪಾಟಿಗೆ ಬಂದು ಏನು ಹೇಳಿ ಪರಿಹಾರ ನಮ್ಗೆ ಕೊಟ್ಟು ಹೊರತು ನಾವು ಇಲ್ಲೇ ಧರಣಿ ಕುಳಿತೇವೆ.
ಉಷಾ ಹೆಗಡೆ, ದಾಮೋದರ ಸಿದ್ದಿ, ಗಣಪತಿ ಸಿದ್ದಿ, ನಾಗೇಶ್ ಸಿದ್ದಿ, ಗುರುನಾಥ್ ಹೆಗಡೆ, ನಾಗರಾಜ್ ಹೆಗಡೆ, ದತ್ತಾತ್ರೇಯ ಭಟ್ ಮೊದಲಾದವರು ಪ್ರತಿಭಟನೆಯಲ್ಲಿದ್ದರು. Canara plus news, Karwar.